ಹೋಟೆಲ್ಗಳ ಮೇಲೆ ಆಹಾರ ನಿರೀಕ್ಷಕರ ದಾಳಿ. ಆಹಾರ ನಿರೀಕ್ಷಕರು ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಿಂದ ಹೋಟೆಲ್ಗಳ ಮೇಲೆ ದಿಢೀರ ದಾಳಿಯನ್ನು ನಡೆಸಲಾಗಿದೆ. ಎಸ್, ಇಂದು ಗಜೇಂದ್ರಗಡ ಪಟ್ಟಣದ ಬಸ್ ಸ್ಟ್ಯಾಂಡ್ ಹಾಗೂ ಕೆಕೆ ಸರ್ಕಲ್ನಲ್ಲಿ ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಆಹಾರ ನಿರೀಕ್ಷಕರು ಬಸವರಾಜ ಬಳಗಾನೂರ್ ಹಾಗೂ ಶಾಂತಾಬಾಯಿ ಚವಡಿ ಇವರು ಜಂಟಿಯಾಗಿ ಪಟ್ಟಣದ ಎಲ್ಲ ಹೋಟೆಲ್ಗಳ ಮೇಲೆ ದಿಢೀರ ದಾಳಿ ಮಾಡಿ ದಂಡ ಹಾಕುವ ಮೂಲಕ ಲೈಸೆನ್ಸ್ ಇಲ್ಲದೆ ಇರುವ ಹಾಗೂ ಟೇಸ್ಟಿಂಗ್ ಪೌಡರ್, ಗೋಬಿ ಮಂಚೂರಿ, ಪಾನಿಪುರಿ, ಪ್ಲಾಸ್ಟಿಕ್, ಗುಟಕ, ರಾಸಾಯನಿಕ ಪದಾರ್ಥ ಬಳಸುವ ಹೋಟೆಲ್ ಅಂಗಡಿಗಳ ಮೇಲೆ ಇಂದು ದಾಳಿ ಮಾಡಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಈ ದಾಳಿ ವೇಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಕೆಲವು ಹೋಟೆಲ್ ಮಾಲೀಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿರುವುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳಬಹುದು. ಹೋಟೆಲ್ ಮಾಲೀಕರು ಮತ್ತು ಅಧಿಕಾರಿಗಳ ಮಧ್ಯ ಕೆಲವು ಕಡೆ ಮಾತಿನ ಚಕಮಕಿ ಕೂಡ ನಡೆದಿದೆ.
ಇವತ್ತು ತಾವು ಈ ಕಾರ್ಯಾಚರಣೆಗೆ ಹೋಗಿದ್ದೀರಾ. ಈಗ ಇದ್ರ ಬಗ್ಗೆ ಸರ್ಕಾರದ ಸುತ್ತೋಲೆಯಲ್ಲಿ ಕೊಟ್ಟಂಥ ಅಂಶಗಳು ತಾವು ಈಗ ಆಲ್ರೆಡಿ ತಾವು ಎಲ್ಲ ಅಂಗಡಿಗಳಿಗೆ ವಿಸಿಟ್ ಮಾಡ್ತಾ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗಾಗಲೇ ನಾವು ಬೆಳಗ್ಗೆ ಆಮೇಲೆ ಟೆಸ್ಟಿಂಗ್ ಪೌಡರ್ ಯೂಸ್ ಮಾಡೋದನ್ನು ಬಂದ್ ಮಾಡ್ತಾ ಇದ್ದೀವಿ. ಆಮೇಲೆ ತಂಬಾಕು ಐಟಮ್ ಬೇರೆ ಬೇರೆ ಅಂಗಡಿಗಳು, ಆಮೇಲೆ ಪ್ಲಾಸ್ಟಿಕ್, ಆಮೇಲೆ ಮುಖ್ಯವಾಗಿ ಡ್ರೈ ಲೈಸೆನ್ಸ್ ಯಾರು ಪರವಾನಗಿ.
Bureau report Srikanth Angadi, Kannada Janashree news, Gajendragad.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.